ಈಗ ನಾವು ವಿಶೇಷ ಸಂದರ್ಭಗಳಲ್ಲಿ ಇಂಗ್ಲೀಷ್ ಪದಗಳು, ಯಾವ್ಯಾವ ಇಂಗ್ಲೀಷ್ ಪದಗಳನ್ನು ಬಳಸಬೇಕು ಅನ್ನೋದನ್ನು ತಿಳ್ಕೊಂಬರೋಣ. ಇದಕ್ಕೆ how to use English for special occasions ಅಂತ ಹೇಳಿ. ಈ special occasions ಅಂತಂದರೆ ಯಾವುದು? ಫೆಸ್ಟಿವಲ್ಸ್, ಹಬ್ಬ ಹರಿದಿನಗಳಾಗತ್ತೆ, ವೆಡ್ಡಿಂಗ್ಸ್, ಮದುವೆ, ಜಾಬ್ ಪ್ರಮೋಷನ್ಸು, ಪಾಸಿಂಗ್ ಎಕ್ಸಾಮ್ಸ್, ಪರೀಕ್ಷೆ ಉತ್ತೀರ್ಣರಾದ ಮೇಲೆ, ಸಕ್ಸಸ್ ಆದಾಗ, ವೆಡ್ಡಿಂಗ್ ಆ್ಯನಿವರ್ಸರೀಸ್ಗಳು, ಬಿಫೋರ್ ಎಕ್ಸಾಮ್, ಪರೀಕ್ಷೆಗೂ ಮುಂಚಿತವಾಗಿ, ಅಥವಾ ಹೊಸದಾದ ಉದ್ಯೋಗವನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ, ಹೊಸ ಅಡ್ವೆಂಚರ್, ಸಾಹಸವನ್ನು ಪ್ರಾರಂಭಿಸುವ ಮುಂಚಿತವಾಗಿ, ಹೊಸದಾದ ಬಿಸ್ನೆಸ್ ಪ್ರಾರಂಭ ಮಾಡುವುದಕ್ಕೆ ಮುಂಚಿತವಾಗಿ, ಅಥವಾ ಹಾನರಿಂಗ್, ರೆಸ್ಪೆಕ್ಟಿಂಗ್, ಯಾರನ್ನಾದರೂ ಗೌರವಿಸುವ ಸಂದರ್ಭದಲ್ಲಿ, ಹೀಗೆ ಇವೆಲ್ಲವೂ ವಿಶೇಷವಾದಂಥ ಸಂದರ್ಭದಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಇಂಗ್ಲೀಷಿನ ಯಾವ ಪದವನ್ನು ಬಳಸಬೇಕು ಅನ್ನೋದು ಬಹಳ ಮುಖ್ಯ ಇರುತ್ತೆ. ಸೊ ಮೊದಲನೇದಾಗಿ ಅಂತ ಇಲ್ಲೇನೂ ಇಲ್ಲ, ಸಂದರ್ಭಕ್ಕೆ ತಕ್ಕಂಥ ಪದಗಳು ಬಳಸ್ಬೇಕು ನಾವಿಲ್ಲಿ. ಇಲ್ಲಿ ಕೆಲವೊಮ್ಮೆ ನಾವು ಮಾರ್ವಲಸ್ ಅಂತೀವಿ, ಅದ್ಭುತ ಅಂತ. ಅದು ಅದ್ಭುತ ಅಂತ ಹೇಳೋದಕ್ಕೆ ಮಾರ್ವಲಸ್ ಅಂತಂದರೆ ಬರೀ ಗುಡ್ ಅಲ್ಲ, ಎಕ್ಸ್ಟ್ರೀಮ್ಲಿ ಗುಡ್, ಬರೀ ಒಳ್ಳೇದ ಅಥವಾ ಉನ್ನತ ಮಟ್ಟದ್ದಲ್ಲ, ತುಂಬ ಅದ್ಭುತವಾದಂತಂದರೆ ವಿರಳವಾಗಿ ಯಾರು ಸಾಧನೆ ಮಾಡಿರ್ತಾರೆ ಅಂದರೆ ಹತ್ತಾರು ಸಾವಿರ ಜನ ಇರ್ಬೋದು, ಅದರಲ್ಲಿ ಅವ್ರನ್ನೆಲ್ಲ ಬೀಟ್ ಮಾಡಿ ಅವ್ರನ್ನೆಲ್ಲ ಅವರಿಗಿಂತಲೂ ಮೇಲಿನ ಪೊಸಿಷನ್ನು ಅಥವಾ ಅವರಿಗಿಂತಲೂ ಹೆಚ್ಚಿನ ಅಂಕವನ್ನು ಗಳಿಸಿದಾಗ ಇದೆಲ್ಲವೂ ಅದ್ಭುತನೇ ಸರಿಯಾಗತ್ತೆ. ಇಂತಹ ಒಂದು ಕಾರ್ಯ ಆದಾಗ, ಎಕ್ಸ್ಟ್ರೀಮ್ಲಿ ಗುಡ್ ಆದಾಗ ನೀವು ಮಾರ್ವಲಸ್ ಅಂತ ಹೇಳಿ ಪ್ರಯೋಗ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಔಟ್ಸ್ಟ್ಯಾಂಡಿಂಗ್ ಅಂತ ಪದನೂ ಇರುತ್ತೆ ಅಲ್ಲಿ. ಅದು ಮಹೋನ್ನತ ಅಂತ ಅಂದರೆ once again extremely good, excellent ಅಂತ ಹೇಳಿ. ಬರೀ ಗುಡ್ ಅಲ್ಲ, ಎಕ್ಸಲೆಂಟ್, ವೆರಿ ಗುಡ್ ಅಂತನೂ ಅಲ್ಲ, ಎಕ್ಸಲೆಂಟ್ ಅಂತ ಹೇಳಿ ತುಂಬಾ ಉತ್ತಮ. ಔಟ್ಸ್ಟ್ಯಾಂಡಿಂಗ್ ಅಂತಂದರೆ ಎಲ್ಲರಿಗಿಂತಲೂ ವಿಶೇಷವಾದಂಥದ್ದು ಅಂತ, ಅಥವಾ ಎಲ್ಲರೂ ಯಾರು ಸಾಧನೆ ಮಾಡದೇ ಇರುವಂಥದ್ದು ಸಾಧನೆ ಮಾಡಿದಾಗ, ಈ ಥರದ್ರಲ್ಲಿ ಸಂದರ್ಭದಲ್ಲಿ ನಾವು ಮಾರ್ವಲಸ್, ಔಟ್ಸ್ಟ್ಯಾಂಡಿಂಗ್ ಅನ್ನುವ ಪದವನ್ನು ಬಳಸಬೇಕಾಗತ್ತೆ. Then pleasant ಅಂತೀವಿ, ಆಹ್ಲಾದಕರ ಅಂತ ಹೇಳಿ. ಈ ಪ್ಲೆಸೆಂಟ್ ಅನ್ನೋದನ್ನು ನಾವು ಯಾವುದಾದ್ರೂ ಅಟ್ರಾಕ್ಟಿವ್ ಆದಾಗ, ಪ್ಲೀಸಿಂಗ್ ಆದಾಗ ನಾವು ಪ್ಲೆಸೆಂಟ್ ಅಂತೀವಿ. ಅಂದರೆ ಎಲ್ಲಿಗಾದರೂ ನಾವು ಊರುಗಳಿಗೆ ಹೋದಾಗ, ಪ್ರವಾಸಕ್ಕೆ ಹೋದಾಗ ಕೆಲವೊಮ್ಮೆ ಆ ಒಂದು ಪ್ರದೇಶದಲ್ಲಿ ಅಲ್ಲಿನ ತಂಪಾದ ಗಾಳಿ ಇರ್ಬೋದು, ಸುಂದರವಾದಂತಹ ದೃಶ್ಯ ಇರ್ಬೋದು, ಅದನ್ನು ನೋಡಿದಾಗ ನಮಗೆ ಪ್ಲೆಸೆಂಟ್ ಅನಿಸುತ್ತೆ. ಆಗ ನಾವು ಅದನ್ನು ಪ್ಲೆಸೆಂಟ್ ಅಂತ ಎಲಿಗೆಂಟ್ ಅನ್ನೋ ಪದವನ್ನು ನಾವು ಬಳಸ್ತೇವೆ. ಈ ಎಲಿಗೆಂಟ್ ಅನ್ನೋ ಪದ ಅಂದರೆ ಸೊಗಸಾದ ಅಂತ ಹೇಳಿ. ಅಂದರೆ ನಿಮ್ಮ ಅಟ್ರಾಕ್ಟಿವ್ ಅಪಿಯರೆನ್ಸ್ ಇರುತ್ತಲ್ಲ, ಅದನ್ನು ನೋಡಿದಾಗ ಎಲಿಗೆಂಟ್ ಅಂತ ಹೇಳಿ ಹೇಳೋವಂಥದ್ದು, ಸೊಗಸಾಗಿ ಕಾಣಿಸ್ತೀಯ ಅಂತ ಹೇಳಿ ಅದು ಅಲ್ಲಿ ಪದ ಬಳಸಬೇಕಾಗತ್ತೆ. ಹಾಗೆ ಕೆಲವೊಂದು ಕಡೆ ಹೊಳೆಯುತ್ತಿದೆ, ಗ್ಲೀಮಿಂಗ್ ಅನ್ನೋ ಪದ ಬಳಸ್ತಾ ಇರ್ತಾರೆ. ಗ್ಲೀಮಿಂಗ್ ಅಂತಂದರೆ ಶೈನಿಂಗ್ ಅಂತ. ಆದರೆ ಶೈನಿಂಗ್ ಅಂತಂದರೆ ಸಾಫ್ಟ್ಲಿ ಶೈನಿಂಗ್ ಅಂತ, ಅಂದರೆ ತುಂಬ ಕಣ್ಣು ಕುಕ್ಕಿಸುವ ಹಾಗೆ ತುಂಬ ಆ ಒಂದು ಶೈನಿಂಗ್ ಅಂತ ಅಲ್ಲ, ಇದು ಸಾಫ್ಟ್ ಆಗಿರುತ್ತೆ, ನೋಡಿದ್ರೆ ಖುಷಿನೂ ಆಗುತ್ತೆ. ಅಂಥ ಟೈಮಲ್ಲಿ it is ಗ್ಲೀಮಿಂಗ್ ಅಂತ ಪದ ಪ್ರಯೋಗ ಮಾಡ್ತೀವಿ. ಸೊ ಹಾಗಾಗಿ ಇನ್ನು ಕೆಲವು ಪದಗಳನ್ನು ಈ ಥರ ನಾವು ಬಳಸೋದುಂಟು. ಅದು ಯಾವುದ್ಯಾವುದು ಅಂತಂದರೆ ಗ್ಲೋರಿಯಸ್ ಅಂತ ಹೇಳಿ, ಹ್ಯಾಪಿ ಅಂತ ಹೇಳಿ, ಜೂಬ್ಲಿಯಂಟ್ ಅಂತ ಹೇಳಿ, ಪ್ರೌಡ್ ಆಫ್ you ಅಂತ ಹೇಳಿ, ವಿಕ್ಟೋರಿ ಅಂತ ಹೇಳಿ, ಈ ಎಲ್ಲ ಪದಗಳು ಸ್ಪೆಷಲ್ ಅಕೇಶನ್ಸ್ಗಳಲ್ಲಿ ಪ್ರಯೋಗ ಮಾಡಲಾಗತ್ತೆ. ಅದೇ ರೀತಿಯಾಗಿ ಈ ಅಭಿನಂದನೆಗಳು ಅಂದರೆ ಕಂಗ್ರ್ಯಾಚುಲೇಷನ್ಸ್ ಅನ್ನೋ ಪದನ ನಾವು ಬಳಸ್ತೇವೆ. ಇದನ್ನು ಎಲ್ಲಿ ಬಳಸ್ತೇವೆ ಅಂತಂದರೆ ವೆಡ್ಡಿಂಗ್ ಆದಾಗ, ಪ್ರಮೋಷನ್ಸ್ಗಳಲ್ಲಿ, ಪರೀಕ್ಷೆ ಪಾಸಾದಾಗ, ಇಂಥ ಸಂದರ್ಭಗಳಲ್ಲಿ ನಾವು ಕಂಗ್ರ್ಯಾಚುಲೇಷನ್ಸ್ ಅಂತೀವಿ, ಅಭಿನಂದನೆಗಳು ಅಂತ. ಅಂದರೆ ಮದುವೆ ಆದಾಗ ನಾವು ಅಲ್ಲಿ ಅಭಿನಂದನೆಗಳು, ನಿಮ್ಮ ಜೀವನ ಸುಖಕರವಾಗಿರಲಿ ಅನ್ನೋ ಅರ್ಥದಲ್ಲಿ. ಅದೇ ರೀತಿಯಾಗಿ ಪ್ರಮೋಷನ್ಸ್ ಅಂದರೆ ಕೆರಿಯರ್ ಅಡ್ವಾನ್ಸ್ಮೆಂಟ್ಸ್ಗಳಾದಾಗ, ಪದೋನ್ನತಿಯಾದಾಗ ನಾವು ಅಲ್ಲಿ ಕೂಡ ಕಂಗ್ರ್ಯಾಚುಲೇಷನ್ ಅನ್ನೋ ಪದವನ್ನೇ ಹೇಳ್ತೀವಿ. ಹಾಗೆ ಪಾಸಿಂಗ್ ಪರೀಕ್ಷೆಯನ್ನು ಉತ್ತೀರ್ಣಗೊಂಡಾಗ ಅಲ್ಲೂ ಕೂಡ ನಾವು ಕಂಗ್ರ್ಯಾಚುಲೇಷನ್, ಶುಭವಾಗಲಿ ನಿನಗೆ ಮುಂದಿನ ಜೀವನ ಅನ್ನೋ ಥರ ಹೇಳ್ತೀವಿ. ಅದೇ ರೀತಿ ವೆಲ್ಡನ್ ಅನ್ನೋ ಪದವನ್ನು ನಾವು ಬಳಸ್ತೀವಿ. ವೆಲ್ಡನ್ ಅಂದರೆ ಚೆನ್ನಾಗಿ ನಿನ್ನಿಂದ ಕೆಲಸ ಆಗಿದೆ ಅಂತ ಹೇಳಿ, ಕೆಲಸ ತುಂಬ ಚೆನ್ನಾಗಿ ಆಗಿದೆ ಅನ್ನೋದಕ್ಕೆ ವೆಲ್ ಡನ್ ಅಂತ ಹೇಳಿ. ಇದನ್ನು ನಾವು ಪರೀಕ್ಷೆ ಉತ್ತೀರ್ಣರಾದಾಗಲೂ ನಾವು ಬಳಸ್ತೀವಿ, ಕಂಗ್ರ್ಯಾಚುಲೇಷನ್ನು, ವೆಲ್ ಡನ್ ಎರಡನ್ನು. ಅಚೀವ್ಮೆಂಟ್ಸ್ ಏನಾದರೂ ಮಾಡಿದರೆ, ಏನಾದರೂ ಸಾಧನೆ ಮಾಡಿದರೆ ಆಗಲೂ ಕೂಡ ವೆಲ್ ಡನ್ನು, ಕಂಗ್ರ್ಯಾಚುಲೇಷನ್ಸ್ ಅಂತ ಮಾಡ್ತೀವಿ. ಹಾಗೆ ಪ್ರಮೋಷನ್ಸು, ಪದೋನ್ನತಿ ಇಂಥದ್ದು. ಆದರೆ ಮದುವೆನಲ್ಲಿ ನಾವು ಕಂಗ್ರ್ಯಾಚುಲೇಷನ್ ಮಾತ್ರ ಹೇಳ್ತೀವಿ. ಮದುವೆಗೆ ಹೋದಾಗ ಅಲ್ಲಿ ವೆಲ್ ಡನ್ ಅಂತ ಹೇಳೋದಿಲ್ಲ ಸಾಧಾರಣವಾಗಿ. ಅದೇ ರೀತಿಯಾಗಿ ಈ ಮದುವೆ, ಈ ಹುಟ್ಟಿದ ಹಬ್ಬ ಬರುತ್ತಲ್ಲ, ಹುಟ್ಟಿದ ಹಬ್ಬ ಬಂದಾಗ ನಾವು many many happy returns of the day ಅಂತೀವಿ. ಅರ್ಥ ಏನು ಅಂತಂದರೆ ಈ ರೀತಿಯ ಶುಭ ದಿನ ಇದೆಯಲ್ಲ ನಿನ್ನ ಜೀವನದಲ್ಲಿ, ಇದು ಮತ್ತೆ ಮತ್ತೆ ಬರುತ್ತಿರಲಿ ಅಂತ. ಸಾಧಾರಣವಾಗಿ ನಾವು ಹೇಳೋದುಂಟು 100 ವರ್ಷ ಬಾಳು ಅಂತ ಹೇಳಿ ಆಶೀರ್ವದಿಸೋದುಂಟು. ಆ 100 ವರ್ಷ ಬಾಳು ಅನ್ನೋದನ್ನು ಅವ್ರು ಇಂಗ್ಲೀಷಲ್ಲಿ many many happy returns of the day ಅಂತಂದರೆ ಈ ಶುಭ ದಿನ ಮತ್ತೆ ಮತ್ತೆ ಬರ್ತಿರಲಿ, ಮರುಕಳಿಸ್ತಿರಲಿ ಅಂತ ಹೇಳಿ ನಾವು ಅದನ್ನು ನೋಡುವಂತಹ ಒಂದು ಸೌಭಾಗ್ಯ ನಮಗೂ ಸಿಗಲಿ ಅಂತ ಹೇಳಿ. ಅದೇ ರೀತಿ ಹಾಗೆ many happy wishing many happy ಇಯರ್ಸ್ ಟುಗೆದರ್ ಅಂತ ಹೇಳಿ. ಅದು ಯಾವಾಗ ಹೇಳ್ತೀವಿ ಅಂತಂದರೆ, ಈ ವೆಡ್ಡಿಂಗ್ ಆ್ಯನಿವರ್ಸರೀಸ್ ಆಗುತ್ತಲ್ಲ, ಮದುವೆಯ ವಾರ್ಷಿಕ ಸಮಾರಂಭಗಳು, ಅಂಥ ಕಡೆ ಎಲ್ಲ ನಾವು ಈ ಹ್ಯಾಪಿ ಇಯರ್ಸ್ ಅಂದರೆ ಕೂಡಿ ನೀವು ಜೀವನ ಮಾಡ್ತಿದ್ದೀರಲ್ಲ, ಈ ಜೀವನ ಮಾಡ್ತಿರುವಂಥ ಇಂತಹ ಈ ದಿನ, ಈ ಥರದ ದಿನ ಮತ್ತೆ ಮತ್ತೆ ಬರ್ತಿರಲಿ ಅನ್ನೋದನ್ನು wishing many happy years together ಅಂತ ಹೇಳಿ, ಒಟ್ಟಿಗೆ ಅದೇ ನೀವಿಬ್ಬರು ಒಟ್ಟಿಗೆ ಜೀವನ ಇದೇ ರೀತಿ ಮಾಡ್ತಿರ್ರಿ ಅಂತ ಹೇಳಿ ವೆಡ್ಡಿಂಗ್ ಆ್ಯನಿವರ್ಸರಿಗಳಲ್ಲಿ ಹೇಳೋವಂಥದ್ದು. ಅದೇ ರೀತಿ ಹಾಗೆ ಈ ಪರೀಕ್ಷೆಗೆ ಮುಂಚಿತವಾಗಿ ಹಾಗೂ ಯಾವುದಾದ್ರೂ ಕಷ್ಟ ಕೆಲಸವನ್ನು ಪ್ರಾರಂಭಿಸುವ ಮುಂಚಿತವಾಗಿ, ಯಾವುದಾದ್ರೂ ಸಾಧನೆ ಸಾಹಸ ಮಾಡುವುದಕ್ಕೆ ಮುಂಚಿತವಾಗಿ ಯಾರಾದರೂ ಹೋಗ್ತಾ ಇದ್ರೆ, ಮಾಡ್ತಾ ಇದ್ರೆ ನಾವು ಗುಡ್ ಲಕ್ ಅಂತೀವಿ. ಈ ಗುಡ್ ಲಕ್ ಅಂತಂದರೆ ಅದರ ಅರ್ಥ ಏನು ಅಂತಂದರೆ, ನೀನೇನೋ ಪ್ರಯತ್ನ ನಿನ್ನಿಂದನೂ ಇರುತ್ತೆ, ಆದರೆ ನಾವು ಎಲ್ಲೋ ಒಂದು ಅದೃಷ್ಟದ ಮೇಲೂ ನಾವು ನಂಬಿಕೆ ಇಟ್ಟಿರ್ತೀವಲ್ವ, 1% ಅದೃಷ್ಟ ಆದರೂ ಸಿಕ್ಕಿದ್ರೆ ನಮಗದು ಆಗೋಗುತ್ತೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾನು ಮಾತಾಡ್ತಾ ಇದ್ದೀವಿ. ಸೊ ಗುಡ್ ಲಕ್ ಅನ್ನೋ ಪದವನ್ನು ನಾವು ಪರೀಕ್ಷೆಗೆ ಮುಂಚಿತವಾಗಿ ಹೇಳೋವಂಥದ್ದು, ಸಾಧನೆ ಆದಮೇಲೆ ಅಲ್ಲ, ಮುಂಚಿತವಾಗಿ. ಅದೇ ರೀತಿ ಹಾಗೆ ಕೆಲವೊಮ್ಮೆ ಈ ರೆಸ್ಪೆಕ್ಟು ಹಾನರಿಂಗ್ ಟೈಮಲ್ಲಿ ಯಾರನ್ನಾದರೂ ನಾವು ಸಾಧನೆ ಮಾಡಿರೋರನ್ನ ನಿಲ್ಲಿಸಿ ಹೇಳಬೇಕಾದ್ರೆ ಎಲ್ಲರಿಗೂ ಅಲ್ಲಿರೋರಿಗೆಲ್ಲ ಹೇಳ್ತೀವಿ, let's give a big hand ಅಂತ ಹೇಳಿ. ಈ let's give a big hand ಅಂತಂದರೆ ಎಲ್ಲರೂ ಕರತಾಡಗಳಿಂದ ಅವರನ್ನು ಪ್ರಶಂಸಿಸಿ ಅವರ ಸಾಧನೆಯನ್ನು ಅಂತ ಹೇಳುವಂಥದ್ದಕ್ಕೆ let's give a big hand ಅಂತ ಹೇಳಿ. ಅದೇ ರೀತಿ ಹಾಗೆ ನಾವು let's clap and dance ಅಂತೀವಿ. ಕ್ಲಾಪ್ ಆ್ಯಂಡ್ ಡ್ಯಾನ್ಸ್ ಅಂತ ಎಲ್ಲಿ ಹೇಳ್ತೀವಿ ಅಂತಂದರೆ, ಯಾವುದಾದ್ರೂ ಒಂದು ಶುಭ ಸಮಾರಂಭ, ಖುಷಿ ಕೊಡುವಂಥದ್ರಲ್ಲಿ ಎಲ್ಲರೂ ಸೇರಿ ಸಂಭ್ರಮಿಸುವ ಒಂದು ವಿಚಾರ ಬಂದಾಗ let's clap and dance ಅಂತ ಹೇಳಿ ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ಕುಣಿದಾಡುವ ಅಂತ ಹೇಳಿ ಅಂಥ ಒಂದು ಸಂದರ್ಭದಲ್ಲಿ ಇದೆಲ್ಲ ಸರಿ, ಇವೆಲ್ಲ ವಿಶೇಷ ಸಂದರ್ಭಗಳೇ, ಶುಭ ಸಂದರ್ಭಗಳು, ಇವೆಲ್ಲವೂ ನಡೆಯುತ್ತೆ. ಆದರೆ ಜೀವನ ಅಂತ ಅಂದಮೇಲೆ ಕೆಲವೊಮ್ಮೆ ನಮ್ಮಲ್ಲಿ ಈ ಸಾವು ನೋವು ಕಳ್ಕೊಳ್ಳೋದು ಇದೆಲ್ಲ ಇದ್ದೇ ಇರುತ್ತೆ, ಕಳ್ತನಗಳು ಇರುತ್ತೆ ಇದರಲ್ಲಿ. ಇಂತಹ ಘಟನೆಗಳು ಇದು ವಿಶೇಷ ಸಂದರ್ಭ ಅಲ್ಲದೇ ಇದ್ದರೂ ನಮ್ಮ ಜೀವನದಲ್ಲಿ ಒಂದು ಮಹತ್ವಪೂರ್ಣವಾದಂಥ ಸಂದರ್ಭವೇ ಆಗಿರುತ್ತೆ. ಹಾಗಾಗಿ ಅಂಥ ಸಮಯದಲ್ಲಿ ಏನು ಹೇಳಬೇಕು ಅಂತಂದರೆ, I am so sorry to hear ಅಂತ ಹೇಳಿ. ಅಂದರೆ ಇದನ್ನು ನಾನು ಕೇಳಿಸ್ಕೊಳ್ಳೋದಕ್ಕೆ ನನಗೆ ಇಷ್ಟವೇ ಇರ್ತಿರಲಿಲ್ಲ, ನಾನು ಅಪೇಕ್ಷಿಸ್ತಿರ್ಲಿಲ್ಲ ಇಂಥ ಒಂದು ಕೆಟ್ಟ ಘಟನೆ ನಾನು ನಿಮ್ಮಲ್ಲಿ ಆಗುತ್ತೆ ಅಂತ ಹೇಳಿ. ಆದರೆ I am so sorry to hear ಅಂತ ಹೇಳಿ. ಅದೇ ರೀತಿಯಾಗಿ I am deeply saddened to hear ಅಂತ ಅಂದರೆ ನನಗೆ ತುಂಬ ಬೇಸರ ಆಗ್ತಾ ಇದೆ, ದುಃಖನೂ ಆಗ್ತಾ ಇದೆ ಇದನ್ನು ಕೇಳಿಸ್ಕೊಳ್ಳೋದಕ್ಕೆ, ನೋಡೋದಕ್ಕೆ ನಿಮ್ಮ ಈ ಪರಿಸ್ಥಿತಿ ನಾನು ಒಂದು ರೀತಿನಲ್ಲಿ ಹೇಳುವಂಥದ್ದು. ಅದೇ ರೀತಿ please accept my deepest condolences ಅಂತ ಹೇಳ್ತೀವಿ. ಅಂತಂದರೆ ನಮ್ಮ ಒಂದು ದುಃಖ ತಪ್ತ ನಾವು ಇದ್ದೇವೆ ನಿಮ್ಮ ಜೊತೆ ಆ ದುಃಖದಲ್ಲಿ ಅಂತ ಹೇಳುವಂಥದ್ದು. ಇವೆಲ್ಲ ಒಂದು ವಿಶೇಷ ಸಂದರ್ಭ ಅಲ್ಲದೆ ಇದ್ದರೂ ಕೂಡ ನಮ್ಮ ಜೀವನದಲ್ಲಿ ಒಂದು ಮಹತ್ವಪೂರ್ಣವಾದಂಥ ಸಂದರ್ಭ ಬರುತ್ತೆ. ಅಲ್ಲೂ ಕೂಡ ನಾವು ಇಂಗ್ಲೀಷಿನ ಸರಿಯಾದ ಪದವನ್ನು ಬಳಸಬೇಕಾಗಿರುತ್ತೆ. So start speaking in English, be special to every occasion ಅಂತ ಹೇಳ್ತಾ, If you do not speak actually any language for that matter, you can't become master of that. To become master of that, if you want to become master of English, you have to speak in English wherever you want to speak, keep on speaking. Whenever you want to speak, keep on speaking. With whomever you want to speak, keep on speaking. In a month or 6 months, I bet in a month or a 6 months, you will be able to speak in English. ಇಷ್ಟು ಹೇಳ್ತಾ ನನ್ನ ಕಡೆ ವಾಕ್ಯ ಧ್ಯೇಯ ವಾಕ್ಯ ಏನು ಅಂದರೆ, ಫಾರ್ ಎವ್ರಿ ಅಕೇಶನ್, ಪ್ರತಿಯೊಂದು ಅಕೇಶನ್ಗೂ ಕೂಡ ನೀವು ಬಿ ಸ್ಪೆಷಲ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶುಭವಾಗಲಿ.